ಉನ್ನತ ಶಿಕ್ಷಣ ಈ ದೇಶದಲ್ಲಿ ಯಾವ ಅವಸ್ಥೆಯಲ್ಲಿದೆ ಅನ್ನೋದು ತೀವ್ರವಾಗಿ ಕಾಡುವ ಪ್ರಶ್ನೆಯಾಗಿದೆ. ಸರ್ಕಾರಗಳು ಎಷ್ಟು ಮಟ್ಟಿಗೆ ಶಿಕ್ಷಣಕ್ಕೆ ಮಹತ್ವ ಕೊಡುತ್ತೆ ಅನ್ನೋದು ಕೂಡ ಕಳವಳ ಮೂಡಿಸುವ ವಿಚಾರ. ಯಾಕಂದ್ರೆ ಯಾವುದೇ ಸರ್ಕಾರವು ಶಿಕ್ಷಣವನ್ನ ಒಂದು ಕಾಳಜಿಯಾಗಿ ತೆಗೆದುಕೊಳ್ಳೋದಿಲ್ಲ, ಬದಲಾಗಿ ವ್ಯವಹಾರ ಅಂತ ನೋಡುತ್ತೆ. ಅಲ್ಲೂ ಕೂಡ ರಾಜಕೀಯ ಬೆರೆಸಲಾಗುತ್ತೆ. ದೇಶದಲ್ಲಿ ಉನ್ನತ ಶಿಕ್ಷಣ ವ್ಯವಸ್ಥೆ ಸರಿ ಇಲ್ಲ ಅನ್ನೋದಕ್ಕೆ ವಿದೇಶಕ್ಕೆ ವ್ಯಾಸಂಗಕ್ಕೆ ಹೋಗುವ ವಿದ್ಯಾರ್ಥಿಗಳ ಗಣನೀಯ ಸಂಖ್ಯೆನೇ ಸಾಕ್ಷಿ. ದೇಶದ ವಿಚಾರ ಹಾಗಿರ್ಲಿ, ನಮ್ಮ ರಾಜ್ಯದಲ್ಲಿ ವಿವಿಗಳ ರಚನೆ ಕೂಡ ರಾಜಕೀಯದ ಭಾಗವಾಗ್ತಿದೆ. ಇರೋದನ್ನ ಉತ್ತಮಗೊಳಿಸುವ ಇಚ್ಛಾಶಕ್ತಿ ಇಲ್ಲದ ಸರ್ಕಾರಗಳು ಹೊಸ ವಿವಿ ಸ್ಥಾಪನೆಯನ್ನು ಬಡಾಯಿ ಕೊಚ್ಚಿಕೊಳ್ಳೋದಕ್ಕಾಗಿಯೇ ಮಾಡೋದು, ಕಡೆಗೆ ಸಾಕಲಾರದೆ ಸುಮ್ಮನಾಗೋದು ನಡೀತಾ ಇದೆ. ಕರ್ನಾಟಕದಲ್ಲಿನ ಎಷ್ಟು ವಿವಿಗಳು ಅಂತಹ ಸಂಕಷ್ಟದಲ್ಲಿ ಸಿಲುಕಿವೆ, ಅವುಗಳ ಭವಿಷ್ಯ ಏನು? ಇದೆಲ್ಲವೂ ವಿದ್ಯಾರ್ಥಿಗಳನ್ನ ಹೇಗೆ ಹೈರಾಣಾಗಿಸ್ತಾ ಇದೆ. ಮತ್ತೊಂದು ಕಡೆ UGC ಹೇಗೆ ರಾಜಕೀಯದ ಭಾಗವಾಗ್ತಾ ಒಕ್ಕೂಟ ವ್ಯವಸ್ಥೆಯಲ್ಲಿ ಅಪಾಯಕಾರಿ ಬೆಳವಣಿಗೆಗಳು ಎದುರಾಗ್ತಿವೆ. ವಿವಿಗಳ ವಿಚಾರದಲ್ಲಿ ರಾಜ್ಯಗಳ ಸ್ವಾಯತ್ತತೆ ಕಸಿಯೋಕೆ ಕೇಂದ್ರ ಹೊರಟಿರೋದು ಯಾಕೆ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ವಿಶ್ವವಿದ್ಯಾನಿಲಯಗಳ ವಿಚಾರದಲ್ಲಿ ಮುಖ್ಯವಾಗಿ ಎರಡು ವಿಷಯಗಳ ಬಗ್ಗೆ ನಾವು ಚರ್ಚಿಸಬೇಕಾಗಿದೆ. ಅದರಲ್ಲಿ ಮೊದಲನೆಯದ್ದು ಕರ್ನಾಟಕದ 9 ಹೊಸ ವಿವಿಗಳ ಕಥೆ. ಎರಡನೇದಾಗಿ UGC ಇತ್ತೀಚೆಗೆ ಬಿಡುಗಡೆ ಮಾಡಿದ್ದ ವಿಶ್ವವಿದ್ಯಾನಿಲಯಗಳಲ್ಲಿನ ಬೋಧಕರು ಮತ್ತು ಸಿಬ್ಬಂದಿ ನೇಮಕಾತಿಗೆ ಕನಿಷ್ಠ ಅರ್ಹತಾ ಮಾನದಂಡಗಳ ಕರಡು ನಿಯಮಗಳು. ಕರ್ನಾಟಕದ 10 ಹೊಸ ವಿಶ್ವವಿದ್ಯಾನಿಲಯಗಳ ಪೈಕಿ ಬೀದರ್ ವಿವಿಯನ್ನು ಹೊರತುಪಡಿಸಿ ಉಳಿದ 9 ವಿವಿಗಳ ಕತೆ ಅತೀ ಶೋಚನೀಯ. ಈ ಹೊಸ ವಿವಿಗಳಿಗೆ ಸೂಕ್ತ ಆದಾಯವಿಲ್ಲ, ಅನುದಾನವೂ ಇಲ್ಲ, ಗುತ್ತಿಗೆ ಸಿಬ್ಬಂದಿಗೆ ಸಂಬಳನೇ ಇಲ್ಲ. ಹೊಸ ವಿವಿಗಳ ಸ್ಥಿತಿ ಹೀಗಾದ್ರೆ ಇನ್ನು ಪ್ರಮುಖ 6 ವಿವಿಗಳಿಗೆ ಕಳೆದ ಹಲವು ತಿಂಗಳಿಂದ ನಿಯಮಿತ ಅಥವಾ ಪೂರ್ಣಾವಧಿ ವಿಸಿಗಳೇ ಇಲ್ಲ. 9 ಹೊಸ ವಿವಿಗಳ ವಿಷಯವಾಗಿ ಸರ್ಕಾರದ ಮಟ್ಟದಲ್ಲೇ ಅಸಮಾಧಾನವಿದೆ. ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ, ಅನುದಾನವಿಲ್ಲದೆ, ಕನಿಷ್ಠ ಸೌಲಭ್ಯವೂ ಇಲ್ಲದೆ ಅವುಗಳನ್ನ ಆರಂಭಿಸಲಾಗಿದೆ ಅನ್ನೋ ಆರೋಪಗಳಿವೆ. ಮುಚ್ಚಬೇಕಾದ ಸ್ಥಿತಿ ಮುಟ್ಟಿರುವ ಅವುಗಳ ಬಗ್ಗೆ ಸರ್ಕಾರ ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಇನ್ನೂ ಅಸ್ಪಷ್ಟ. ಹೆಸರಿಗಷ್ಟೇ ವಿವಿಗಳಾಗಿರುವ ಅವುಗಳಿಗೆ ವಿಸಿ ನೇಮಕ ಆಗಿರೋದು ಬಿಟ್ರೆ ಉಳಿದ ಯಾವುದೇ ಪ್ರಕ್ರಿಯೆಗಳು ಸಮರ್ಪಕವಾಗಿ ನಡೆದಿಲ್ಲ ಅನ್ನೋ ವರದಿ ಇದೆ. ಆ 9 ವಿವಿಗಳು ಯಾವ್ದ್ಯಾವ್ದು ಅಂತಂದ್ರೆ ಬೆಂಗಳೂರಿನ ನೃಪತುಂಗ ಕ್ಲಸ್ಟರ್ ವಿವಿ, ಬೆಂಗಳೂರಿನ ಮಹಾರಾಣಿ ಕ್ಲಸ್ಟರ್ ವಿವಿ, ಮಂಡ್ಯ ವಿಶ್ವವಿದ್ಯಾನಿಲಯ, ಹಾಸನ ವಿಶ್ವವಿದ್ಯಾನಿಲಯ, ಚಾಮರಾಜನಗರ ವಿಶ್ವವಿದ್ಯಾನಿಲಯ, ಕೊಡಗು ವಿಶ್ವವಿದ್ಯಾನಿಲಯ, ಬಾಗಲಕೋಟೆ ವಿಶ್ವವಿದ್ಯಾನಿಲಯ, ಕೊಪ್ಪಳ ವಿಶ್ವವಿದ್ಯಾನಿಲಯ ಹಾಗೂ ಹಾವೇರಿ ವಿಶ್ವವಿದ್ಯಾನಿಲಯ. ಅಂದಹಾಗೆ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಈ ವಿವಿಗಳ ರಚನೆ ಆಯಿತು. ಅದಕ್ಕೆ 5 ವರ್ಷಗಳೇ ಕಳೆದಿವೆ. ಹೊಸ ವಿವಿಗಳಿಗೆ ಪ್ರಮುಖ ಕಾಲೇಜುಗಳ ಹಸ್ತಾಂತರ ಪ್ರಕ್ರಿಯೆ ನಡೆಯದೇ ಇರೋದು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಮರು ಹಂಚಿಕೆ ಆಗದೇ ಇರೋದು, ಭೂಮಿ ವರ್ಗಾವಣೆ ಆಗದೇ ಇರೋದು, ಇಂತಹ ಹಲವು ಸಮಸ್ಯೆಗಳಿವೆ. ಕೆಲ ವಿವಿಗಳ ಗುತ್ತಿಗೆ ನೌಕರರಿಗೆ 4 ತಿಂಗಳಿಂದ ವೇತನವೇ ಇಲ್ಲ ಅನ್ನೋ ವರದಿ ಇದೆ. ಕೊಡಗು ವಿವಿಗೆ ಮೈಸೂರು ವಿವಿಯಿಂದ ಹಸ್ತಾಂತರ ಆಗಬೇಕಿದ್ದ ಪ್ರಮುಖ ಕಾಲೇಜುಗಳ ಹಸ್ತಾಂತರ ಪ್ರಕ್ರಿಯೆನೇ ನಡೆಯದೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗಿದೆ. ಹಾಸನ, ಕೊಡಗು ವಿವಿಗಳಿಗೆ 2 ವರ್ಷಗಳಿಂದ ಅನುದಾನವೇ ಬಂದಿಲ್ಲ. ಚಾಮರಾಜನಗರ, ಕೊಪ್ಪಳ, ಬಾಗಲಕೋಟೆ ವಿವಿಗಳಿಗೆ ಈವರೆಗೂ ಸರ್ಕಾರದಿಂದ ಅನುದಾನ ಬಂದೇ ಇಲ್ಲ.
ಇತ್ತೀಚಿನ ವರದಿ ಪ್ರಕಾರ ಈ 9 ವಿವಿಗಳನ್ನ ಮುಚ್ಚೋಕೆ ಸಚಿವ ಸಂಪುಟ ಉಪಸಮಿತಿ ತೀರ್ಮಾನಿಸಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅಧ್ಯಕ್ಷತೆಯ ಉಪಸಮಿತಿ ಈ ವಿವಿಗಳನ್ನ ಮುಚ್ಚುವ ಪ್ರಸ್ತಾಪವನ್ನ ಸಂಪುಟ ಸಭೆಯಲ್ಲಿ ಮಂಡಿಸಿ ಅಂತಿಮ ನಿರ್ಧಾರ ತೆಗೆದುಕೊಳ್ಳೋಕೆ ನಿರ್ಧರಿಸಿದೆ. ತನ್ನ ವ್ಯಾಪ್ತಿಯಲ್ಲಿ 150 ಕಾಲೇಜುಗಳನ್ನ ಹೊಂದಿದ್ದು ಎಲ್ಲ ಮೂಲ ಸೌಕರ್ಯಗಳೊಂದಿಗೆ ಇರುವ ಬೀದರ್ ವಿವಿಯನ್ನ ಮಾತ್ರ ಮುಂದುವರಿಸೋಕೆ ಸಂಪುಟ ಉಪಸಮಿತಿ ಯೋಚಿಸಿದೆ ಅಂತ ವರದಿಯಾಗಿತ್ತು. ಆದರೆ ಶುಕ್ರವಾರ ವಿಧಾನಸಭೆಯಲ್ಲಿ ಮಾತನಾಡಿರುವ ಸಿಎಂ ಸಿದ್ದರಾಮಯ್ಯನವರು ಯಾವುದೇ ವಿವಿ ಮುಚ್ಚುವ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ, ಹೊಸ ವಿವಿಗಳನ್ನ ಮುಂದುವರಿಸಬೇಕೋ ಬೇಡವೋ ಅನ್ನೋ ಬಗ್ಗೆ ಅಧ್ಯಯನ ಮಾಡೋಕೆ ಸಂಪುಟ ಉಪಸಮಿತಿ ರಚಿಸಲಾಗಿದೆ, ಅದಿನ್ನೂ ವರದಿಯನ್ನೇ ಕೊಟ್ಟಿಲ್ಲ, ಅದಕ್ಕೂ ಮೊದಲೇ ವಿವಿಗಳನ್ನ ಮುಚ್ಚಲಾಗತ್ತೆ ಅಂತ ಹೇಳೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಹೊಸ ವಿವಿಗಳ ವಿಚಾರ ಇದಾದ್ರೆ ಇನ್ನು 6 ವಿವಿಗಳಲ್ಲಿ ಪೂರ್ಣಾವಧಿ ಉಪಕುಲಪತಿಗಳಿಲ್ಲ. ನೇಮಕಾತಿಗಳ ವಿಳಂಬದಿಂದಾಗಿ ಶೈಕ್ಷಣಿಕ ಮತ್ತು ಆಡಳಿತಾತ್ಮಕ ಚಟುವಟಿಕೆಗಳಿಗೆ ಅಡ್ಡಿಯಾಗಿದೆ. ವಿಸಿ ಹುದ್ದೆಗಳಿಗೆ ತೀವ್ರ ಲಾಭಿ ಇರೋದೇ ವಿಳಂಬಕ್ಕೆ ಕಾರಣ ಅನ್ನೋ ಅಭಿಪ್ರಾಯಗಳಿವೆ. ಈಗಾಗಲೇ ಹಣದ ಕೊರತೆ ಮತ್ತು ಸಿಬ್ಬಂದಿ ಕೊರತೆಯಂತಹ 10 ಹಲವು ಸಮಸ್ಯೆಗಳಿಂದ ಬಳಲುತ್ತಿರುವ ವಿವಿಗಳಲ್ಲಿನ ಈ ಉನ್ನತ ಹುದ್ದೆನೇ ಖಾಲಿ ಬಿದ್ದಿರೋದು ಸಮಸ್ಯೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಕಳೆದ ಕೆಲವು ತಿಂಗಳಿಂದ ಹಂಗಾಮಿ ಕುಲಪತಿಗಳೇ ಮುನ್ನಡೆಸುತ್ತಿರುವ 6 ವಿವಿಗಳು ಯಾವ್ದ್ಯಾವ್ದು ಅಂತಂದ್ರೆ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯ, ಬೆಂಗಳೂರಿನ Dr. BR Ambedkar School of Economics ವಿಶ್ವವಿದ್ಯಾನಿಲಯ, ಗದಗಿನ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾನಿಲಯ, ಗುಲ್ಬರ್ಗಾ ವಿಶ್ವವಿದ್ಯಾನಿಲಯ, ವಿಜಾಪುರದ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ ಮತ್ತು ರಾಯಚೂರಿನ ವಿಶ್ವವಿದ್ಯಾನಿಲಯ. ತಜ್ಞರ ಪ್ರಕಾರ ಹಂಗಾಮಿ ಕುಲಪತಿಗಳಿಗೆ ನಿಯಮಿತ ಕುಲಪತಿಗಳ ಸಂಪೂರ್ಣ ಅಧಿಕಾರವಿದ್ರೂ ನೇಮಕಾತಿಯಂತಹ ವಿಷಯಗಳ ಬಗ್ಗೆ ಅವರು ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಹೋಗೋದಿಲ್ಲ. ಹಂಗಾಮಿ ಕುಲಪತಿಗಳು ತಮ್ಮ ಅಧೀನ ಅಧಿಕಾರಿಗಳು ತಮ್ಮ ನಿರ್ದೇಶನಗಳನ್ನ ಪಾಲಿಸೋದಿಲ್ಲ ಅನ್ನೋ ಭಯದಿಂದ ಅನೇಕ ವಿಷಯಗಳ ಬಗ್ಗೆ ಕ್ರಮಕ್ಕೆ ಹಿಂಜರಿತಾರೆ ಅಂತ ಹೇಳಲಾಗತ್ತೆ. ಪೂರ್ಣಾವಧಿ ವಿಸಿಗಳನ್ನ ನೇಮಿಸುವ ಪ್ರಕ್ರಿಯೆ ನಡೀತಿದೆ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಹೇಳಿರೋ ಬಗ್ಗೆ ವರದಿ ಇದೆ. ಹಿಂದಿನ ಬಿಜೆಪಿ ಸರ್ಕಾರ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡುವ ಮತ್ತು ಹಣವನ್ನ ಒದಗಿಸುವ ಬಗ್ಗೆ ಗಮನ ಹರಿಸದೆ ಹೊಸ ವಿಶ್ವವಿದ್ಯಾನಿಲಯಗಳನ್ನ ಘೋಷಣೆ ಮಾಡುವಲ್ಲಿ ಮಾತ್ರ ನಿರತವಾಗಿತ್ತು ಅಂತ ಅವರು ಟೀಕಿಸಿದ್ದಾರೆ ಅಂತ ವರದಿ ಹೇಳುತ್ತೆ. ಕುಲಪತಿ ಹುದ್ದೆ ರಾಜಕೀಯ ನೇಮಕಾತಿ ಆಗಿರೋದ್ರಿಂದ ಅಭ್ಯರ್ಥಿಯ ಅರ್ಹತೆಯನ್ನಲ್ಲದೆ ಜಾತಿ ಅಥವಾ ಸಮುದಾಯವನ್ನ ಪರಿಗಣಿಸಿದ ನಂತರನೇ ನೇಮಕಾತಿ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗತ್ತೆ ಅನ್ನೋ ಮಾತುಗಳೂ ಇವೆ. ಈಗ ವಿವಿಗಳಿಗೆ ಸಂಬಂಧಪಟ್ಟಂತೆ ಚರ್ಚೆಯಲ್ಲಿರುವ ವಿಚಾರ ಅಂತಂದ್ರೆ ವಿಶ್ವವಿದ್ಯಾನಿಲಯ ಧನ ಸಹಾಯ ಆಯೋಗ ಅಂದ್ರೆ UGC ಇತ್ತೀಚೆಗೆ ಬಿಡುಗಡೆ ಮಾಡಿರುವ ವಿದ್ಯಾರ್ಥಿ ನಿಲಯಗಳಲ್ಲಿನ ಬೋಧಕರು ಮತ್ತು ಸಿಬ್ಬಂದಿ ನೇಮಕಾತಿಗೆ ಕನಿಷ್ಠ ಅರ್ಹತಾ ಮಾನದಂಡಗಳ ಕರಡು ನಿಯಮಗಳು. UGC curd ನಿಯಮಗಳಿಗೆ ಭಾರೀ ಟೀಕೆ ಬಂದಿದೆ. ಈ ನಿಯಮಗಳು ವಿವಿಗಳ ಸ್ವಾಯತ್ತತೆ, ರಾಜ್ಯಗಳ ಅಧಿಕಾರ ಮತ್ತು ಒಕ್ಕೂಟ ವ್ಯವಸ್ಥೆಯ ತತ್ವಕ್ಕೆ ಅಪಾಯಕಾರಿ ಅನ್ನೋ ಆತಂಕ ವ್ಯಕ್ತವಾಗಿದೆ. ಬಿಜೆಪಿ ವಿರೋಧಿ ಪಕ್ಷಗಳ ಸರ್ಕಾರಗಳಿರುವ 6 ರಾಜ್ಯಗಳು ಒಟ್ಟಾಗಿ ಈ ನಿಯಮಗಳನ್ನು ವಿರೋಧಿಸಿದ್ದು ಹಿಂಪಡೆಯುವಂತೆ ಒತ್ತಾಯಿಸಿವೆ. ಅಂತಹ 6 ರಾಜ್ಯಗಳು ಯಾವ್ದ್ಯಾವ್ದು ಅಂತಂದ್ರೆ ಕರ್ನಾಟಕ, ಹಿಮಾಚಲ ಪ್ರದೇಶ, ಜಾರ್ಖಂಡ್, ಕೇರಳ, ತಮಿಳುನಾಡು ಮತ್ತು ತೆಲಂಗಾಣ.
ಈ ರಾಜ್ಯಗಳ ಉನ್ನತ ಶಿಕ್ಷಣ ಸಚಿವರು ಬೆಂಗಳೂರಿನಲ್ಲಿ ನಡೆದ ಸಭೆಯಲ್ಲಿ ನಿಯಮಗಳಿಗೆ ತಮ್ಮ ವಿರೋಧವನ್ನು ವಿವರಿಸುವ 15 ಅಂಶಗಳ ಜಂಟಿ ನಿರ್ಣಯವನ್ನ ಅಂಗೀಕರಿಸಿದ್ದಾರೆ. ಜಂಟಿ ನಿರ್ಣಯದಲ್ಲಿನ ಅಂಶಗಳನ್ನ ಪಟ್ಟಿ ಮಾಡೋದಾದ್ರೆ ಅದರಲ್ಲಿ ಮೊದಲನೇದು, ಸರ್ಕಾರಿ ವಿವಿಗಳಿಗೆ ಕುಲಪತಿಗಳನ್ನ ನೇಮಕ ಮಾಡುವಲ್ಲಿ ರಾಜ್ಯ ಸರ್ಕಾರಗಳು ಪ್ರಮುಖ ಪಾತ್ರವನ್ನು ವಹಿಸಬೇಕು. ಕರಡು ಯುಜಿಸಿ ನಿಯಮಗಳಲ್ಲಿ ವಿವಿ ಕುಲಪತಿಗಳ ನೇಮಕದಲ್ಲಿ ರಾಜ್ಯ ಸರ್ಕಾರಗಳಿಗೆ ಯಾವುದೇ ಪಾತ್ರ ಒದಗಿಸಿಲ್ಲ. ಎರಡನೇದು, ಕುಲಪತಿಗಳ ಆಯ್ಕೆ ಸಮಿತಿಗಳನ್ನು ರಚಿಸುವಲ್ಲಿ ರಾಜ್ಯಗಳ ಹಕ್ಕುಗಳನ್ನು ತೀವ್ರವಾಗಿ ಮೊಟಕುಗೊಳಿಸಲಾಗಿದೆ. ಮೂರನೇದು, ಶೈಕ್ಷಣಿಕ ವಲಯದ ಹೊರಗಿನವರನ್ನ ಕುಲಪತಿಗಳಾಗಿ ನೇಮಕ ಮಾಡೋಕೆ ಅವಕಾಶ ಆಗಿದೆ. ನಾಲ್ಕನೇದು, ಕುಲಪತಿಗಳ ನೇಮಕಾತಿಗಾಗಿ ನಿಗದಿಪಡಿಸಿರುವ ಅರ್ಹತೆಗಳು, ಅವಧಿ ಮುಂತಾದವು ಉನ್ನತ ಶಿಕ್ಷಣದ ಗುಣಮಟ್ಟಗಳಿಗೆ ಅಡ್ಡಿಯಾಗತ್ತೆ. ಐದನೇದು, ಶಿಕ್ಷಕರ ಕಾರ್ಯಕ್ಷಮತೆ ಮೌಲ್ಯಮಾಪನ ಮತ್ತು ಶೈಕ್ಷಣಿಕ ಸೂಚಕ ಅಂದ್ರೆ ಎಪಿಐ ವ್ಯವಸ್ಥೆಯನ್ನ ತೆಗೆದುಹಾಕಿ ಹೊಸ ವ್ಯವಸ್ಥೆ ಜಾರಿ ಮರುಪರಿಶೀಲನೆ ಆಗಬೇಕು. ಆರನೇದು, ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಅಗತ್ಯವಾಗಿ ಬೇಕಾಗಿರುವ ಸಂಬಂಧಪಟ್ಟ ಐಚ್ಛಿಕ ವಿಷಯದಲ್ಲಿ ಮೂಲ ಪದವಿ ಸೇರಿದಂತೆ ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ಉಪಬಂಧಗಳ ಮರುಪರಿಶೀಲನೆ ಅಗತ್ಯ ಇದೆ. ಏಳನೇದು, ಗುತ್ತಿಗೆ ನೇಮಕಾತಿ, ಅತಿಥಿ ಬೋಧಕರು, ಸಂದರ್ಶಕ ಪ್ರಾಧ್ಯಾಪಕರು ಮುಂತಾದವರ ನೇಮಕಾತಿ ಬಗ್ಗೆ ಮಾರ್ಗಸೂಚಿಗಳನ್ನು ಅಂತಿಮಗೊಳಿಸುವ ಮುನ್ನ ಇವುಗಳ ಬಗ್ಗೆ ಹೆಚ್ಚಿನ ಸ್ಪಷ್ಟತೆ ಬೇಕಿದೆ. ಎಂಟನೇದು, ಯುಜಿಸಿ ಮಾರ್ಗಸೂಚಿಗಳನ್ನು ಅನುಸರಿಸದೇ ಇದ್ರೆ ಆಗುವಂತಹ ಶಿಕ್ಷಾರ್ಹ ಪರಿಣಾಮಗಳು ಪ್ರಜಾಸತ್ತಾತ್ಮಕವಾಗಿಲ್ಲದೆ ಇರೋದ್ರಿಂದ ಮರುಪರಿಶೀಲನೆ ನಡೆಸಬೇಕು. ಒಂಬತ್ತನೇದು, ಎನ್ಇಪಿಯಲ್ಲಿರುವ ಎಲ್ಲ ಅಂಶಗಳನ್ನ ಕಡ್ಡಾಯವಾಗಿ ಅನುಷ್ಠಾನಗೊಳಿಸದೇ ಇದ್ರೆ ಶಿಕ್ಷಾರ್ಹ ಕ್ರಮಗಳನ್ನ ತೆಗೆದುಕೊಳ್ಳುವುದು ನಿಜವಾಗಿಯೂ ಸರ್ವಾಧಿಕಾರಿ ಧೋರಣೆ ಮತ್ತು ಒಕ್ಕೂಟ ವ್ಯವಸ್ಥೆಯ ಚೌಕಟ್ಟಿನಲ್ಲಿ ರಾಜ್ಯಗಳ ಸ್ವಾಯತ್ತತೆಗೆ ವಿರುದ್ಧ. 10ನೇದು, ಸಾರ್ವಜನಿಕ ವಿಶ್ವವಿದ್ಯಾನಿಲಯಗಳಲ್ಲಿ ನಾವೀನ್ಯತೆ ಮತ್ತು ಸಂಶೋಧನಾ ಪರಿಸರ ವ್ಯವಸ್ಥೆ ಹೆಚ್ಚಿಸೋಕೆ ಉದ್ಯಮ ಅಕಾಡೆಮಿ ಸಹಯೋಗದ ಅಗತ್ಯಕ್ಕೆ ಸಂಬಂಧಪಟ್ಟಂತೆ ನಿಯಮಗಳಿಗೆ ಹೆಚ್ಚಿನ ಒತ್ತು ಅಗತ್ಯ. 11ನೇದು, ಶಿಕ್ಷಣ ಸಂಸ್ಥೆಗಳನ್ನ ಶ್ರೇಣೀಕರಣ ಮಾಡೋಕೆ ರಚಿಸಿರುವ ಮಾರ್ಗಸೂಚಿಗಳು ಸರ್ಕಾರಿ ಸಂಸ್ಥೆಗಳ ಕಲ್ಯಾಣವನ್ನ ಬದಿಗಿಟ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಉತ್ತೇಜಿಸುವ ಉದ್ದೇಶವನ್ನ ಹೊಂದಿದೆ. 12ನೇದು, ಸ್ನಾತಕ ಪದವಿ ಕೋರ್ಸುಗಳ ಪ್ರವೇಶಕ್ಕೆ ಪ್ರವೇಶ ಪರೀಕ್ಷೆ ಕಡ್ಡಾಯ ಮಾಡಿರುವುದು ಒಟ್ಟು ದಾಖಲಾತಿ ಪ್ರವೇಶ ಅನುಪಾತ ಹೆಚ್ಚಿಸೋಕೆ ಅಡ್ಡಿಯಾಗತ್ತೆ. 13ನೇದು, ಬಡ್ತಿ, ದ್ವೈವಾರ್ಷಿಕ ಪರೀಕ್ಷೆಗಳು, ಫಾಸ್ಟ್ ಟ್ರ್ಯಾಕ್ ಪದವಿ ಪರೀಕ್ಷೆ, ಉಭಯ ಪದವಿಗಳು, ಬಹುಪ್ರವೇಶ ಮತ್ತು ನಿರ್ಗಮನ ಮುಂತಾದ ಅಂಶಗಳು ಮತ್ತಷ್ಟು ಚರ್ಚೆಗೆ ಒಳಪಡಬೇಕು ಮತ್ತು ಅನುಷ್ಠಾನಕ್ಕೆ ಮುಂಚೆ ಸ್ಪಷ್ಟತೆ ಬೇಕು. 14ನೇದು, ಕರಡು ಯುಜಿಸಿ ನಿಯಮಗಳು 2025 ಕೂಡಲೇ ಹಿಂಪಡಿಬೇಕು. 15ನೇದು, ಯುಜಿಸಿ ನಿಯಮಗಳನ್ನು ರಚಿಸುವ ಪ್ರಕ್ರಿಯೆಯಲ್ಲಿ ರಾಜ್ಯಗಳೊಂದಿಗೆ ಸಹಯೋಗ ಸಮಾಲೋಚನೆಗಳಲ್ಲಿ ತೊಡಗೋದು ಅತ್ಯಗತ್ಯ. ಈ ನಡುವೆ ಯುಜಿಸಿ ನಿಯಮಗಳಲ್ಲಿ ಕುಲಪತಿಗಳ ನೇಮಕಾತಿಗೆ ಸಂಬಂಧಪಟ್ಟಂತ ನಿಬಂಧನೆಗಳನ್ನ ಕರ್ನಾಟಕ ಸರ್ಕಾರ ತೀವ್ರವಾಗಿ ವಿರೋಧಿಸಿದೆ. ಕೇಂದ್ರ ಸರ್ಕಾರ ಕರಡು ಮಾರ್ಗಸೂಚಿಗಳನ್ನ ಹಿಂಪಡಿಬೇಕು ಅಂತ ಒತ್ತಾಯಿಸಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಕುಲಪತಿಗಳ ನೇಮಕಾತಿಗಳಿಗೆ ಸಂಬಂಧಪಟ್ಟ ನಿಬಂಧನೆಗಳಿಂದ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಆಗಲಿದೆ ಮತ್ತು ಉನ್ನತ ಶಿಕ್ಷಣವನ್ನ ಸುಧಾರಿಸುವಲ್ಲಿ ರಾಜ್ಯ ಸರ್ಕಾರಗಳು ವಹಿಸುವ ಕಾನೂನುಬದ್ಧ ಪಾತ್ರವನ್ನ ದುರ್ಬಲಗೊಳಿಸುತ್ತೆ ಅಂತ ಅವರು ಹೇಳಿದ್ದಾರೆ.
ವಿಶ್ವವಿದ್ಯಾನಿಲಯಗಳು ಮತ್ತು ಉನ್ನತ ಶಿಕ್ಷಣ ಆಡಳಿತದಲ್ಲಿ ರಾಜ್ಯಗಳ ಹಕ್ಕುಗಳನ್ನು ಕಸಿದುಕೊಳ್ಳುವ ಗುರಿಯನ್ನ ಈ ನಿಬಂಧನೆ ಹೊಂದಿದ್ದು, ಇದು ಸ್ವೀಕಾರಾರ್ಹವಲ್ಲ ಅಂತ ಡಾಕ್ಟರ್ ಸುಧಾಕರ್ ಹೇಳಿದ್ದಾರೆ. ಇವತ್ತಿನ ಸನ್ನಿವೇಶವನ್ನ ಗಮನಿಸಿದ್ರೆ ದೇಶದ ಉನ್ನತ ಶಿಕ್ಷಣ ವ್ಯವಸ್ಥೆಯೇ ಬಿಕ್ಕಟ್ಟನ್ನ ಎದುರಿಸಿದೆ. ಉನ್ನತ ಶಿಕ್ಷಣದಲ್ಲಿ ವಿಶೇಷವಾಗಿ ಸಂಶೋಧನೆಯಲ್ಲಿ ಹೂಡಿಕೆ ಶೋಚನೀಯವಾಗಿ ಅಸಮರ್ಪಕವಾಗಿದೆ ಅನ್ನೋದನ್ನ ಪರಿಣಿತರು ಗುರುತಿಸಿದ್ದಾರೆ. ಸಬಲೀಕರಣ ಮತ್ತು ಪ್ರಗತಿಯ ಮಾರ್ಗವಾಗಿರುವ ಶಿಕ್ಷಣ ಕೇವಲ ಆರ್ಥಿಕ ಬೆಳವಣಿಗೆಗಷ್ಟೇ ಅಲ್ಲ, ಸಾಮಾಜಿಕ ನ್ಯಾಯ, ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಸಾಮೂಹಿಕ ಯೋಗಕ್ಷೇಮದ ಮೂಲಭೂತ ಆಧಾರ ಸ್ತಂಭ. ಹಾಗಿದ್ದು ಭಾರತದ ಉನ್ನತ ಶಿಕ್ಷಣದ ಸ್ಥಿತಿಯಲ್ಲಿ ವಿರೋಧಾಭಾಸವಿದೆ. ಭಾರತದ ಸ್ಥಾನವನ್ನ ತಿಳಿಯೋಕೆ Brazil, Dakshina Africa, Indonesia, Mexico, Thailand, Vietnam, Egypt, Turkey, Malaysia ಮತ್ತು ಫಿಲಿಪೈನ್ಸ್ನಂತಹ ನಮ್ಮಷ್ಟೇ ಸಾಮಾಜಿಕ ಆರ್ಥಿಕ ಸೂಚಕಗಳನ್ನ ಹೊಂದಿರುವ ದೇಶಗಳ ಕಡೆ ನಾವೊಮ್ಮೆ ಗಮನ ಹರಿಸಬೇಕು. ಯುನೆಸ್ಕೋ ಅಂಕಿಅಂಶಗಳ ಸಂಸ್ಥೆ ಪ್ರಕಾರ ಈ ದೇಶಗಳು ತಮ್ಮ ಜಿಡಿಪಿಯ ಸರಾಸರಿ 0.8% 1.5%ರವರೆಗೆ ಉನ್ನತ ಶಿಕ್ಷಣಕ್ಕಾಗಿ ಖರ್ಚು ಮಾಡ್ತವೆ. ಇದಕ್ಕೆ ವಿರುದ್ಧವಾಗಿ ಭಾರತ ಉನ್ನತ ಶಿಕ್ಷಣಕ್ಕಾಗಿ ಖರ್ಚು ಮಾಡ್ತಾ ಇರೋದು ತನ್ನ ಜಿಡಿಪಿಯ 0.6%ರಷ್ಟನ್ನ ಮಾತ್ರ. ಉನ್ನತ ಶಿಕ್ಷಣ ದೇಶದ ಬಜೆಟ್ನಲ್ಲಿ ಒಂದು ಪ್ರಮುಖ ಅಂಶ ಮಾತ್ರವಾಗಿರದೆ ಸಮಾಜದ ಭವಿಷ್ಯದ ಬದ್ಧತೆಯನ್ನ ಪ್ರತಿಬಿಂಬಿಸಬೇಕು. ಆದರೆ ನಮ್ಮಲ್ಲಿ ನೋಡಿದ್ರೆ ರಕ್ಷಣೆ, ಮೂಲಸೌಕರ್ಯ ಮತ್ತು ಸಬ್ಸಿಡಿಗಳಂತಹ ಕ್ಷೇತ್ರಗಳು ಗಮನಾರ್ಹ ಹಂಚಿಕೆಗಳನ್ನ ಪಡೆದರೂ ಕೂಡ ಶಿಕ್ಷಣಕ್ಕೆ, ಅದರಲ್ಲೂ ಉನ್ನತ ಶಿಕ್ಷಣಕ್ಕೆ ಬಹಳ ಕಡಿಮೆ ಆದ್ಯತೆ ಇದೆ. ದೀರ್ಘಾವಧಿಯ ಮಾನವ ಬಂಡವಾಳ ಅಭಿವೃದ್ಧಿಯಲ್ಲಿ ಹೂಡಿಕೆ ಮಾಡೋದಕ್ಕೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಕಾಣಿಸುತ್ತೆ. ಶಿಕ್ಷಣ ಇವತ್ತು ಸಮನ್ವಯದ ಕೊರತೆ ಮತ್ತು ಕೇಂದ್ರ ಸರ್ಕಾರದ ಅನುದಾನದ ಅಸಮರ್ಪಕತೆಯಿಂದ ಬಳಲ್ತಾ ಇದೆ. ಇದರಿಂದಾಗಿ ರಾಜ್ಯಗಳು ಹೆಚ್ಚಿನ ಹೊರೆಯನ್ನು ಹೊರಬೇಕಾದ ಅನಿವಾರ್ಯತೆ ತಲೆದೋರಿದೆ. ಉನ್ನತ ಶಿಕ್ಷಣದ ಗುಣಮಟ್ಟ ಸುಧಾರಿಸುವಲ್ಲಿ ಸಾಕಷ್ಟು ಹೂಡಿಕೆ ಇಲ್ಲ ಅನ್ನೋ ಅಂಶಗಳ ಬಗ್ಗೆನೂ ಪರಿಣಿತರು ಗಮನ ಸೆಳೀತಾರೆ. ಸ್ಥಗಿತಗೊಂಡ ಖರ್ಚುಗಳು, ಕಿಕ್ಕಿರಿದ ತರಗತಿ ಕೊಠಡಿಗಳು, ಹಳತಾದ ಪಠ್ಯಕ್ರಮಗಳು ಮತ್ತು ಅಸಮರ್ಪಕ ಮೂಲಸೌಕರ್ಯ ಇಂತಹ ದೋಷಗಳನ್ನ ಪಟ್ಟಿ ಮಾಡಲಾಗತ್ತೆ. ಬಹುಪಾಲು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರಾಜ್ಯ ವಿಶ್ವವಿದ್ಯಾನಿಲಯಗಳು ದೀರ್ಘಕಾಲದ ಹಣಕಾಸಿನ ಕೊರತೆಯನ್ನ ಹೊಂದಿವೆ. ಈ ನಡುವೆ ಐಐಟಿಗಳು ಮತ್ತು ಐಐಎಂಗಳಂತಹ ಉನ್ನತ ಸಂಸ್ಥೆಗಳ ಏರಿಕೆ ಪ್ರಾದೇಶಿಕ ಅಸಮಾನತೆಗಳನ್ನು ಹೆಚ್ಚಿಸಿದೆ. ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಗಳಿಗೆ ಕಾರಣವಾಗುವ ಎರಡು ಹಂತದ ವ್ಯವಸ್ಥೆಯನ್ನ ಸೃಷ್ಟಿ ಮಾಡಿದೆ. 2021ರ ವಿಶ್ವ ಬ್ಯಾಂಕ್ ವರದಿ ಪ್ರಕಾರ ಭಾರತೀಯ ವಿಶ್ವವಿದ್ಯಾನಿಲಯಗಳ ಒಂದು ಸಣ್ಣ ಭಾಗ ಮಾತ್ರ ಗುಣಮಟ್ಟ ಮತ್ತು ಸಂಶೋಧನಾ ಉತ್ಪಾದನೆಗೆ ಬೇಕಿರುವ ಜಾಗತಿಕ ಮಾನದಂಡಗಳನ್ನು ಪೂರೈಸುತ್ತೆ. ಭಾರತದ ಒಟ್ಟು ಸಂಶೋಧನೆ ಮತ್ತು ಅಭಿವೃದ್ಧಿ ಅಂದ್ರೆ R&D ಖರ್ಚು ಜಿಡಿಪಿಯ ಕೇವಲ 0.7%ರಷ್ಟಿದೆ. ಇದು ಜಾಗತಿಕ ಸರಾಸರಿ 1.8%ಕ್ಕಿಂತ ಕಡಿಮೆ. ಇದರ ಪರಿಣಾಮವಾಗಿ ಜಾಗತಿಕ ಜ್ಞಾನ ಆರ್ಥಿಕತೆಯಲ್ಲಿ ಸ್ಪರ್ಧಿಸುವ ಭಾರತದ ಸಾಮರ್ಥ್ಯ ಸೀಮಿತಗೊಂಡಿದೆ. ನಮ್ಮ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಸಾಮಾನ್ಯ ಸವಾಲೇನು ಅಂತಂದ್ರೆ ರಾಜಕೀಯ ಹಸ್ತಕ್ಷೇಪ.
ಇದು ಉನ್ನತ ಶಿಕ್ಷಣ ವ್ಯವಸ್ಥೆಯನ್ನ ತೀವ್ರವಾಗಿ ದುರ್ಬಲಗೊಳಿಸ್ತಾ ಇದೆ. ಹಾಗಾದ್ರೆ ಉನ್ನತ ಶಿಕ್ಷಣವನ್ನ ಉತ್ತಮಗೊಳಿಸುವಲ್ಲಿ UGC ಏನ್ ಮಾಡಬೇಕು? ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ಸಹ ಪ್ರಾಧ್ಯಾಪಕರಾಗಿರುವ ಜ್ಯೋತಿ ಎಸ್ ಅವರು ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಒಂದು ಲೇಖನ ಬರೆದಿದ್ದಾರೆ. ಅವರೊಂದು ಪ್ರಶ್ನೆಯನ್ನ ಎತ್ತಾರೆ. ನಮ್ಮ ವಿಶ್ವವಿದ್ಯಾನಿಲಯಗಳನ್ನ ಮೂಲತಃ ರೂಪಿಸಿದ ಪಾಶ್ಚಿಮಾತ್ಯ ಮಾದರಿಗೆ ನಾವು ಬದ್ಧರಾಗಬೇಕೇ, ಅಥವಾ ನಮ್ಮದೇ ಆದ ಐತಿಹಾಸಿಕ ಕಲಿಕಾ ವಿಧಾನಗಳ ಚೌಕಟ್ಟನ್ನ ಅಭಿವೃದ್ಧಿಪಡಿಸಬೇಕಾ, ಅಥವಾ ಸ್ಥಳೀಯ ಮತ್ತು ಜಾಗತಿಕ ಅಗತ್ಯಗಳನ್ನ ಪೂರೈಸೋಕೆ ಎರಡರಲ್ಲೂ ಉತ್ತಮವಾಗಿರೋದ್ರ ಜೋಡಣೆಯಾಗಿ ಹೈಬ್ರಿಡ್ ಮಾದರಿಯನ್ನ ರಚಿಸಬೇಕಾ? ಉನ್ನತ ಶಿಕ್ಷಣದ ಪಾಶ್ಚಿಮಾತ್ಯ ಮಾದರಿಗಳು ಸಂಶೋಧನೆಗೆ ಒತ್ತು ನೀಡುತ್ತೆ. ಆ ಮಾದರಿ ಸಾಮಾಜಿಕ ಚಾಲಿತ ಏಜೆನ್ಸಿಗಳು ಮತ್ತು ವಿಶ್ವವಿದ್ಯಾನಿಲಯ ಇಲಾಖೆಗಳ ನಡುವಿನ ಸಹಯೋಗವನ್ನ ಹೆಚ್ಚಿಸತ್ತೆ. ಪರಿಹಾರ ಕಂಡುಹಿಡಿಯೋಕೆ, ಹೊಸತನ ಹೆಚ್ಚಿಸೋಕೆ ಮತ್ತು ಹೊಸ ಜ್ಞಾನವನ್ನ ಉತ್ಪಾದಿಸೋಕೆ ಅದು ಕೆಲಸ ಮಾಡುತ್ತೆ. ಆದ್ರೆ ನಮ್ಮ ವಿವಿಗಳು ಉದ್ಯೋಗವನ್ನ ಗುರಿಯಾಗಿಸಿಕೊಂಡ ಪದವಿಗಳನ್ನ ಪಡೀಬೇಕು ಅನ್ನುವ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ತಿದ್ರೆ ಸಂಶೋಧನೆ ಹಿಂದಕ್ಕೆ ಸರಿಯತ್ತೆ. ನಮ್ಮ ಉನ್ನತ ಶಿಕ್ಷಣದ ಗುಣಮಟ್ಟ ಹೆಚ್ಚಿಸುವಲ್ಲಿ UGCಯ ಬದ್ಧತೆಯನ್ನ ಗಮನದಲ್ಲಿಟ್ಕೊಂಡು ನೋಡೋದಾದ್ರೆ, ಮೊದಲನೇದಾಗಿ ಉಪಕುಲಪತಿಗಳು ಮತ್ತು ರಿಜಿಸ್ಟ್ರಾರ್ಗಳ ನೇಮಕಾತಿ ಯಾವುದೇ ಆರ್ಥಿಕ ಪ್ರಭಾವದಿಂದ ಮುಕ್ತವಾಗಿರಬೇಕು. ಶೈಕ್ಷಣಿಕ ಸಾಧನೆಗಳು, ಆಡಳಿತಾತ್ಮಕ ಅನುಭವ ಮತ್ತು ದೃಷ್ಟಿಕೋನದ ಆಧಾರದ ಮೇಲೆ ನೇಮಕ ಆಗಬೇಕು. ನೇಮಕಾತಿಗಳ ಹಿಂದೆ ಹಣದ ಶಕ್ತಿ ಕೆಲಸ ಮಾಡ್ತಿದ್ರೆ ಉನ್ನತ ಶಿಕ್ಷಣದಲ್ಲಿ ಗುಣಮಟ್ಟ ಅನ್ನೋದಕ್ಕೆ ಯಾವ ಅರ್ಥನೂ ಇರೋದಿಲ್ಲ. ಎರಡನೇದು, ಮತ್ತೊಂದು ಸಾಮಾನ್ಯ ಸವಾಲಾಗಿರೋದು ಅಧ್ಯಾಪಕರ ನೇಮಕಾತಿ, ಪಠ್ಯಕ್ರಮ ವಿನ್ಯಾಸ ಮತ್ತು ಸಂಶೋಧನಾ ನಿಧಿಯಂತಹ ನಿರ್ಣಾಯಕ ಕ್ಷೇತ್ರಗಳಲ್ಲಿ ಸ್ಥಳೀಯ, ರಾಜ್ಯ ಮತ್ತು ಕೇಂದ್ರ ಮಟ್ಟದ ರಾಜಕೀಯ ಹಸ್ತಕ್ಷೇಪ. ವ್ಯವಸ್ಥೆಯನ್ನ ತೀವ್ರವಾಗಿ ದುರ್ಬಲಗೊಳಿಸುತ್ತಿರುವ ಮತ್ತು ಆಳವಾಗಿ ಬೇರೂರಿರುವ ಈ ಸಮಸ್ಯೆಗಳನ್ನ ಪರಿಹರಿಸದ ಹೊರತು ಉನ್ನತ ಶಿಕ್ಷಣ ಉತ್ತಮಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮೂರನೇದು, ತರಗತಿಯ ಕಲಿಕೆ ಮತ್ತು ವಾಸ್ತವ ಜಗತ್ತಿನ ನಡುವಿನ ಅಂತರ ಕಡಿಮೆ ಮಾಡುವಲ್ಲಿ ನಮ್ಮ ಶಿಕ್ಷಣ ವ್ಯವಸ್ಥೆ ವಿಫಲವಾಗ್ತಿದೆ. ಶೈಕ್ಷಣಿಕ ಪದವಿಗಳನ್ನ ಉದ್ಯೋಗದ ದೃಷ್ಟಿಯಿಂದ ನೋಡೋದು ನಮ್ಮ ದೊಡ್ಡ ತಪ್ಪುಗಳಲ್ಲಿ ಒಂದು. ಈ ಮನಸ್ಥಿತಿ ಉನ್ನತ ಶಿಕ್ಷಣದ ನಿಜವಾದ ಉದ್ದೇಶವಾಗಿರುವ ಸಂಶೋಧನೆಗೆ ಒತ್ತು ನೀಡುವುದನ್ನೇ ತಪ್ಪಿಸ್ತಿದೆ. ನಾಲ್ಕನೇದು, ಬೋಧನೆ ಉದ್ಯೋಗ ಆಯ್ಕೆಗೆ ಸಂಶೋಧನಾ ಪದವಿಯನ್ನ ಕಡ್ಡಾಯ ಮಾನದಂಡವನ್ನಾಗಿ ಮಾಡೋದು ಸಂಶೋಧನೆಯ ಗುಣಮಟ್ಟವನ್ನ ಗಮನಾರ್ಹವಾಗಿ ತಗ್ಗಿಸಿದೆ. ಐದನೇದು, ವಿವಿಧ ಸಂಸ್ಥೆಗಳು ಪ್ರಕಟಿಸುವ ವಿಶ್ವವಿದ್ಯಾನಿಲಯ ಶ್ರೇಯಾಂಕಗಳ ಸತ್ಯಾಸತ್ಯತೆ ಪ್ರಶ್ನಾರ್ಹವಾಗಿಯೇ ಉಳಿದಿದೆ. ನ್ಯಾಕ್ ಸದಸ್ಯರು ಶ್ರೇಯಾಂಕಗಳಿಗಾಗಿ ಲಂಚ ಸ್ವೀಕರಿಸುವ ಇತ್ತೀಚಿನ ಹಗರಣ ವ್ಯವಸ್ಥೆಯಲ್ಲಿನ ಗಂಭೀರ ದೋಷಗಳನ್ನು ಬಹಿರಂಗಪಡಿಸಿದೆ. UGC ಮಾಡಬಹುದಾದ ಪ್ರಮುಖ ಕ್ರಮಗಳನ್ನ ಹೀಗೆ ಪಟ್ಟಿ ಮಾಡಲಾಗಿದೆ. ಅದರಲ್ಲಿ ಮೊದಲನೇದಾಗಿ ಸಂಶೋಧನೆ ಆಧಾರಿತ ಮೌಲ್ಯಮಾಪನ, ಎರಡನೇದು ಅಂತರ್ಶಿಸ್ತೀಯ ಕಲಿಕೆ ಮತ್ತು ವಿಮರ್ಶಾತ್ಮಕ ಚಿಂತನೆ ಬೆಳೆಸೋದು, ಮೂರನೇದು ಶಾಶ್ವತ ನೇಮಕಾತಿ ಮತ್ತು ತರಬೇತಿಯಲ್ಲಿ ಹೂಡಿಕೆ ಮಾಡುವ ಮೂಲಕ ಗುತ್ತಿಗೆ ಅಧ್ಯಾಪಕರ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡೋದು, ನಾಲ್ಕನೇದು ಭಾರತೀಯ ಸಾಹಿತ್ಯ ಮತ್ತು ತತ್ವಶಾಸ್ತ್ರದಲ್ಲಿ ಸಂಶೋಧನೆಯನ್ನ ಉತ್ತೇಜಿಸೋದು, ಐದನೇದು ಸಮುದಾಯ ತೊಡಗಿಸಿಕೊಳ್ಳುವಿಕೆಯನ್ನ ಬಲಪಡಿಸೋದು, ಆರನೇದು ಕೋರ್ಸ್ ಆಯ್ಕೆಯಲ್ಲಿ ವಿದ್ಯಾರ್ಥಿಗಳ ಸ್ವಾಯತ್ತತೆ ಹೆಚ್ಚಿಸೋದು, ಏಳನೇದು ಕೃತಕ ಬುದ್ಧಿಮತ್ತೆಯಂತಹ ಹೊಸ ಕ್ಷೇತ್ರಗಳನ್ನ ಸಂಯೋಜಿಸೋದು, ಎಂಟನೇದು ವಿಶ್ವವಿದ್ಯಾನಿಲಯದ ಬೆಂಬಲದ ಮೂಲಕ ವಿದ್ಯಾರ್ಥಿ ನವೋದ್ಯಮಗಳನ್ನ ಪ್ರೋತ್ಸಾಹ ಮಾಡೋದು. ಆದ್ರೆ ಕಾಡುವ ಕಳವಳ ಏನು ಅಂತಂದ್ರೆ, UGC ಕೂಡ ಇವತ್ತೇನಾಗಿದೆ ಅನ್ನೋ ಪ್ರಶ್ನೆ. ಅದು ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಪಕ್ಷದ ಅಜೆಂಡವನ್ನ ತರುವ ಮತ್ತೊಂದು ಸಾಧನ ಮಾತ್ರವಾಗ್ಬಿಟ್ಟಿದ್ಯಾ? ಅದೇ ಹೌದಾದಲ್ಲಿ ಉನ್ನತ ಶಿಕ್ಷಣದ ಉನ್ನತಿ ಅನ್ನೋದು ಸುಮ್ಮನೆ ಭಾಷಣದ ವಿಷಯವಾಗಿ ಮರೆತು ಹೋಗುವಂಥದ್ದು ಮಾತ್ರವಾಗತ್ತೆ ಅಷ್ಟೇ. ಇದು ಈ ವಾರದ ಅವಲೋಕನ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.